ಬಿ ಜೆ ಪಿಯವರು ಜೆ ಡಿ ಎಸ್ ಅವರು ಕುತಂತ್ರದಿಂದ ನನ್ನನ್ನು ಸಿಕ್ಕಾಕ್ಸೋ ಪ್ರಯತ್ನ ಮಾಡ್ತಾ ಇದ್ದಾರೆ, siddaramaiah ಅವರನ್ನು ಮಟ್ಟ ಹಾಕಬೇಕನ್ನೋ ಲೆಕ್ಕಾಚಾರದಲ್ಲಿ ಕುತಂತ್ರಗಳನ್ನು ಮಾಡ್ತಾ ಇದ್ದಾರೆ. ಅದರ ಪ್ರತಿ ಫಲವಾಗಿ ಇವತ್ತು ಮುಡಾ ಹಗರಣ ಹತ್ಕೊಂಡಿರ್ತಕ್ಕಂಥದ್ದು.
ನನಗೆ ಹಾಸ್ಯಾಸ್ಪದ ಇನ್ನೊಂದು ವಿಷಯ ಏನು ಅಂದರೆ, ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮೇಲೆ ಹಾಕೋದು ಒಂದು ಮೂಡಾ ಇಶ್ಯೂ. ಅಲ್ಲಿ ಇವರು ತೆಗೆದುಕೊಂಡ ಸೈಟು ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ಅಲಾಟ್ ಆಗಿರುವಂಥ ಸೈಟನ್ನು ಅವರ ಹೆಂಡತಿಯ ತಮ್ಮ ಅದನ್ನು ತೆಗೆದುಕೊಂಡಿರುವಂಥದ್ದು, ಆಮೇಲೆ ಗಿಫ್ಟ್ ಮಾಡಿರುವಂಥದ್ದು, ಅದಕ್ಕೆ ಎಕ್ಸ್ಚೇಂಜ್ ಆಗಿ ಇವರು ಮೂವತ್ತೆಂಟು ಸಾವಿರ ಸ್ಕ್ವೇರ್ ಫೀಟ್ ಜಾಗವನ್ನು ಅಲೋಕೇಟ್ ಮಾಡಿಸ್ಕೊಂಡಿರೋದು, ಅದರ ವ್ಯಾಲ್ಯೂ ಇವತ್ತು ಅರವತ್ತೆರಡು ಕೋಟಿ ಅಂತ ಹೇಳಿರೋದು. ಇದರಲ್ಲಿ ಯಾವುದರಲ್ಲೂ B J P J D ಎಸ್ಸಿನ ಕೈವಾಡ ಇಲ್ಲ. ಇದನ್ನು ತನಿಖೆ ಆಗಬೇಕು ಅನ್ನುವಂಥದ್ದು ಒಂದೇ B J P J D ಎಸ್ಸಿನ ಒಟ್ಟು ಹೋರಾಟ. ಆ ತನಿಖೆ ನಿಷ್ಪಕ್ಷಪಾತವಾಗಿ ಆಗಬೇಕು ಅಂದರೆ ಮುಖ್ಯಮಂತ್ರಿಗಳು ತಮ್ಮ ಜವಾಬ್ದಾರಿಯಿಂದ ದೂರ ಹೋದರೆ ಮಾತ್ರ ಇದರ ತನಿಖೆ ಸರಿಯಾಗುತ್ತೆ. ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿ ತನಿಖಾ ಏಜೆನ್ಸಿಗಳಲ್ಲ, ರಾಜ್ಯಪಾಲರು ಸಮ್ಮತಿ ಕೊಟ್ಟಿದ್ದಾರೆ, ಆರೋಪಿ ಅಂತ ಹೇಳಿಲ್ಲ. ಹೀಗಾಗಿ ಇವೆಲ್ಲವೂ ನನಗನ್ಸ್ಮಟ್ಟಿಗೆ ಕಾಂಗ್ರೆಸ್ಸಿಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ, ಕಾಂಗ್ರೆಸ್ಸಿನ ಹೈಕಮಾಂಡಿಗೆ ಎಲ್ಲರಿಗೂ ಗೊತ್ತಾಗ್ಬಿಟ್ಟಿದೆ ಇದರಲ್ಲಿ ತಪ್ಪಿದೆ ಅಂತ. ಅದಕ್ಕೆ ರಾಜ್ಯದಲ್ಲಿ ತನ್ನದೇ ಆಡಳಿತ ಹೊಂದಿರುವಂತಹ ಒಬ್ಬ ಒಂದು ಒಂದು ಪಕ್ಷ ಮತ್ತು ಒಬ್ಬ ಮುಖ್ಯಮಂತ್ರಿಗಳು ಆ ರಸ್ತೆಗೆ ಬಂದು ಹೋರಾಟ ಮಾಡೋ ಲೆವೆಲಲ್ಲಿ ಇವತ್ತಿದ್ದಾರೆ. ಅಕಸ್ಮಾತ್ ನಿಮ್ಗೇನೂ ಆಗಿಲ್ಲ ಅಂದರೆ ತನಿಖೆಗೊಳಗಾಗಿ ಅಷ್ಟೇ.
ಇಲ್ಲ, ಸಾಕಷ್ಟು ಜನರ ವಿರುದ್ಧ ರಾಜ್ಯಪಾಲರಲ್ಲಿ ದೂರುಗಳಿವೆ. siddaramaiah ಅವರನ್ನೇ ಟಾರ್ಗೆಟ್ ಮಾಡಿ ಸೋಕಾಸ್ಟ್ ನೋಟಿಸ್ ಕೊಡುವಂಥ ಅವಶ್ಯಕತೆ ಏನಿತ್ತು ಅಂತಕ್ಕಂಥ.
ನೋಡಿ, ಅದು ರಾಜ್ಯಪಾಲರ ಪರಿಮಿತಿಯಲ್ಲಿರುವಂತಹ ವಿಷಯ. ರಾಜ್ಯಪಾಲರು ಅದನ್ನು ಯಾವ ರೀತಿ, ನಾನು ಆಗಲೇ ಸ್ಟಾರ್ಟಿಂಗಲ್ಲೇ ಹೇಳಿದೆ ನಿಮಗೆ, ಒಂದು ಸೆನ್ಸಿಟಿವ್ ವಿಷಯ. ರಾಜ್ಯದಲ್ಲಿ ಚರ್ಚೆ ಆಗ್ತಾ ಇದೆ, ಮಾಧ್ಯಮಗಳಲ್ಲಿ ಚರ್ಚೆ ಆಗ್ತಾ ಇದೆ, ರ ವಿರೋಧ ಪಕ್ಷಗಳು ಹಗಲು ರಾತ್ರಿ ಈ ವಿಷಯವನ್ನು ಮಾತಾಡ್ತಾ ಇದ್ದಾರೆ. ಸ್ವಲ್ಪ ಸೆನ್ಸಿಟಿವ್ ಇದೆ ಅಂತ ಗೊತ್ತಾಗಿದ್ದ ತಕ್ಷಣ ಅವ್ರನ್ನ ಕೊಡ್ತಾರೆ. ಈಗ ಯಾವುದೇ ಒಂದು ದೂರು ಬಂದ ಮೇಲೆ ಪೊಲೀಸರು ಆರೋಪಿಯನ್ನು ಕರ್ಕೊಂಬಂದು ಇಂಟರೋಗೇಟ್ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ಮೇಲೆ, ಸರ್ ನಿಮ್ಮ ಪೊಲೀಸ್ ಸ್ಟೇಷನಲ್ಲಿ ಇನ್ನೂ ಐವತ್ತೈದು ಕೇಸ್ಗಳಿದೆ, ನೀವ್ಯಾಕೆ ನಮ್ಮನ್ನೇ ಕರ್ಕೊಂಬಂದು ಕೇಳ್ತಾ ಇದ್ದೀರಿ ಅಂತ ಕೇಳುವಂಥ ಸ್ವಾತಂತ್ರ್ಯ ಆರೋಪಿಗಂತೂ ಇಲ್ಲ. ನಾನು ಇನ್ನೂ ಆರೋಪ ಮಾಡಿದ್ದಾರೆ ಸಿದ್ದರಾಮಯ್ಯನವರು ಅಂತ ಹೇಳ್ತಾ ಇಲ್ಲ, ಆದರೆ ಅವ್ರಿಗೂ ಆ ಸ್ವಾತಂತ್ರ್ಯ ಇಲ್ಲ. ಕಾನೂನ ಪರಿಮಿತಿಯಲ್ಲಿ ಮಾಡಿದ್ದಾರೆ ಅನ್ನುವಂಥದ್ದು ನಮ್ಮ ವಾದ. ಅದೇನಾದರೂ ವಿರೋಧ ಇದ್ದರೆ ಅವ್ರು ಹೈಕೋರ್ಟಿಗೆ ಹೋಗಲಿ, ಸುಪ್ರೀಂ ಕೋರ್ಟಿಗೆ ಹೋಗಲಿ, ಆದರೆ ಮೊದಲು ಅವ್ರು ರಾಜೀನಾಮೆ ಕೊಡುವಂಥದ್ದನ್ನು ಮಾಡಬೇಕು ಅನ್ಸುತ್ತೆ.
ಈಗ ನಾಳೆ ರಾಜ್ಯಪಾಲರ ವಿರುದ್ಧ ಕರ್ನಾಟಕದಾದ್ಯಂತ ಪ್ರತಿಭಟನೆಗೆ ಕಾಂಗ್ರೆಸ್ ಕರೆ ಕೊಟ್ಟಿರ್ತಕ್ಕಂಥದ್ದು, ಇದರ ಬಗ್ಗೆ
ನೋಡಿ, ನಾವು ಜನರ ಗಮನಕ್ಕೆ ಮೂಡ ಹಗರಣವನ್ನು ತರಬೇಕಾಗಿತ್ತು. ಹೀಗಾಗಿ ನಾವು ಮೈಸೂರು ಚಲೋವನ್ನು ಅತ್ಯಂತ ಯಶಸ್ವಿಯಾಗಿ ಈ ಭಾಗದಿಂದ ಬೆಂಗಳೂರಿನಿಂದ ಪ್ರಾರಂಭ ಮಾಡಿ ಮೈಸೂರಿನವರೆಗೆ ಜನರ ಗಮನಕ್ಕೆ ತೆಗೆದುಕೊಂಡು ತೆಗೆದುಕೊಂಡು ಬಂದಿದ್ದೀವಿ ಪಾದಯಾತ್ರೆ ಮುಖಾಂತರ, ಸರಿಸುಮಾರು ನೂರ ಮೂವತ್ತು ಕಿಲೋಮೀಟರ್ವರೆಗೆ. ಅದಾದ ನಂತರ ಮಾಧ್ಯಮಗಳಲ್ಲಿ ಚರ್ಚೆಯನ್ನು ಮಾಡ್ತಾ ಇದ್ದೀವಿ. ನಾವು ಯಾವಾಗ ಯಾವಾಗ ಆಗುತ್ತೆ ಆಗ ಮುಖ್ಯಮಂತ್ರಿಗಳ ರಾಜೀನಾಮೆಗೆ ಆಗ್ರಹ ಮಾಡಿದ್ದೀವಿ. ಇನ್ನು ರಾಜ್ಯದ ಬಿ ಜೆ ಪಿ ಏನು ಹೇಳುತ್ತೆ ಅದನ್ನು ನಾವು ಮಾಡ್ತೀವಿ. ಹಾಸ್ಯಾಸ್ಪದ ಅಂದರೆ ನಿಮಗೇನಾದರೂ ಡೌಟ್ ಇದ್ದರೆ ನೀವು ಡಾಕ್ಯುಮೆಂಟ್ಸ್ ಕೊಡಿ. ನೀವ್ಯಾಕೆ ಪ್ರತಿಭಟನೆ ಮಾಡ್ತಾ ಇದ್ದೀರಾ? ನೀವು ಯಾರ ವಿರುದ್ಧ ಪ್ರತಿಭಟನೆ ಮಾಡ್ತಿದ್ದೀರಾ? ಸಮ್ಮತಿ ಕೊಟ್ಟಿದ್ದಕ್ಕೆ ಪ್ರತಿಭಟನೆ ಮಾಡ್ತಾರೆ ಅನ್ನೋದೇ ಒಂದು ಜೋಕು ಅಂತ ನನಗನ್ಸುತ್ತೆ.
ಸೊ ರ- siddaramaiah ಅವರು ರಾಜೀನಾಮೆ ಕೊಡಲಿಲ್ಲ ಅಂದರೆ ನಿಮ್ಮ ಪಕ್ಷದ ನಡೆ ಏನಾಗಿರುತ್ತೆ ಮುಂದಿನ ದಿನಗಳಲ್ಲಿ?
ಹೋರಾಟ ಕಂಟಿನ್ಯೂ ಮಾಡ್ತೀವಿ. ಇದೇ ರೀತಿಯ ಒಂದು ಹಠವನ್ನು ಸಿದ್ದರಾಮಯ್ಯನವರು ಕಂಟಿನ್ಯೂ ಮಾಡಿದರೆ, ಅವ್ರ ಮಂತ್ರಿಗಳು ಕಂಟಿನ್ಯೂ ಮಾಡಿದ್ರೆ ಅದು ಸರ್ಕಾರಕ್ಕೂ ಮತ್ತು ಪಕ್ಷಕ್ಕೂ ಇಬ್ಬರಿಗೂ ಕಪ್ಪು ಚುಕ್ಕೆ ಹೊಂದಿರುವಂಥ ಒಬ್ಬ ಮುಖ್ಯಮಂತ್ರಿಯನ್ನು ಕಂಟಿನ್ಯೂ ಮಾಡಿದ್ದೀರಾ, ಇವರಿಂದ ನಿಮಗೆ ಒಂದು ಶುಭ್ರವಾದಂಥ ಒಳ್ಳೆಯ ಆಡಳಿತವನ್ನು ಕೊಡಲಿಕ್ಕೆ ಆಗೋದಿಲ್ಲ ಅಂಥೇಳಿ ಜನರ ಮಧ್ಯೆ ನಾವು ವಿಷಯವನ್ನು ತಿಳಿಸುವಂಥ ಕೆಲಸವನ್ನು ಕಂಟಿನ್ಯೂ ಮಾಡ್ತೀವಿ.
ನೋಡಿದ್ರಲ್ಲ ವೀಕ್ಷಕರೇ, ಆ, ರಾಜ್ಯಪಾಲರು ಆದೇಶವನ್ನು ಮಾಡಿದ್ದಾರೆ ತನಿಖೆಗೆ. ಹಾಗಾಗಿ ಅವರು ರಾಜೀನಾಮೆಯನ್ನು ಕೊಡಬೇಕು. ರಾಜೀನಾಮೆಯ ಕೊಡೋವರೆಗೂ ಕೂಡ ನಾವು ಹೋರಾಟವನ್ನು ಮುಂದುವರಿಸ್ತೀವಿ ಅಂತ ಹೇಳಿ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಕ್ಯಾಮರಾ ಪರ್ಸನ್ ನಿಶಾಂತ್ ಜೊತೆ ಅನಿಲ್ ತಲ್ಕಟ್ಟಿ, Janashakti news, ಬೆಂಗಳೂರು.